ಕನಕಪುರ ಉಪಚುನಾವಣಾಧಿಕಾರಿಗಳಾದ ರಾಘವೇಂದ್ರ ಮತ್ತು ತಹಶೀಲ್ದಾರ್ ಸ್ಮಿತಾ ರಾಂ ರವರು ಕನಕಪುರ ಕ್ಷೇತ್ರದಲ್ಲಿ ಮನೆ ಮನೆ ಮತದಾನದ ತಯಾರಿ ಕುರಿತು ಪತ್ರಿಕಾಗೋಷ್ಠಿ ನಡೆಸಿದರು. ಚುನಾವಣೆಯಲ್ಲಿ ಚುನಾವಣಾ ಆಯೋಗವು ಮೊದಲ ಬಾರಿಗೆ 85 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರು ಮತ್ತು ವಿಕಲಾಂಗ ವ್ಯಕ್ತಿಗಳಿಗೆ ಮನೆಯಿಂದ ಮತ ಚಲಾಯಿಸುವ ಸೌಲಭ್ಯವನ್ನು ವಿಸ್ತರಿಸಿದೆ. ಅಗತ್ಯ ಸೇವೆಗಳ ಕಾರ್ಮಿಕರು, ಸಶಸ್ತ್ರ ಪಡೆಗಳ ಸಿಬ್ಬಂದಿಗಳು, ತಮ್ಮ ಊರುಗಳಿಂದ ದೂರಕ್ಕೆ ನಿಯೋಜಿಸಲ್ಪಟ್ಟವರು ಮತ್ತು ಮತದಾನದ ದಿನದ ಚಟುವಟಿಕೆಗಳನ್ನು ಒಳಗೊಂಡ ಮಾಧ್ಯಮದವರು ಅರ್ಹರಾಗಿರುತ್ತಾರೆ. ಮತಗಟ್ಟೆ ಅಧಿಕಾರಿಗಳು ಅರ್ಹರ ಮನೆಗೆ ಭೇಟಿ ನೀಡಿ ಮತದಾನ ಪ್ರಕ್ರಿಯೆಯ ಮೇಲ್ವಿಚಾರಣೆ ನಡೆಸಲಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಪಿಎಲ್ಒಗಳ ಮೂಲಕ ಕ್ಷೇತ್ರದ ಮತದಾರರ ಮಾಹಿತಿ ಪಡೆದಿದ್ದು ಒಟ್ಟಾರೆಯಾಗಿ 352 ಜನ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನಕ್ಕೆ ನೋಂದಾಯಿಸಿಕೊಂಡಿರುತ್ತಾರೆ. ಅದಕ್ಕಾಗಿ ದಿನಾಂಕ ಮತ್ತು ಸಮಯವನ್ನು ನಿಗದಿ ಮಾಡಿದ್ದು ಈ ಬಗ್ಗೆ ಆಯಾ ಮತದಾರರಿಗೆ ನೋಟಿಸ್ ನೀಡಲಾಗಿದೆ. ದಿನಾಂಕ 13 ಮತ್ತು 14ರಂದು ಮತದಾನ ನಡೆಯಲಿದ್ದು 10 ತಂಡಗಳು 10 ಟ್ರಕ್ಗಳಲ್ಲಿ ನಿಗದಿಪಡಿಸಿದ ಮಾರ್ಗದಲ್ಲಿ ಮತದಾನ ಪ್ರಕ್ರಿಯೆ ಮುಗಿಸಿದ ನಂತರ 10 ಟ್ರಕ್ಗಳಲ್ಲಿನ ಮತಪತ್ರಗಳನ್ನು ಒಂದು ಟ್ರಕ್ಕಿಗೆ ಹಾಕಿ ಅದನ್ನು ಅಂದು ರಾತ್ರಿಯ ಒಳಗಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿಸಲಾಗುವುದು ಎಂದರು. ಒಂದು ತಂಡದಲ್ಲಿ ಒಬ್ಬ ಪಿಆರ್ಒ, ಒಬ್ಬ ಮೈಕ್ರೋ ಅಬ್ಸರ್ವರ್, ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಪೊಲೀಸ್, ಒಬ್ಬ ವಿಡಿಯೋಗ್ರಾಫರ್ ಸೇರಿದಂತೆ ಒಟ್ಟು 5 ಜನರು ಕಾರ್ಯನಿರ್ವಹಿಸುತ್ತಾರೆ ಎಂದು ಕನಕಪುರ ಚುನಾವಣಾಧಿಕಾರಿಗಳಾದ ರಾಘವೇಂದ್ರ ರವರು ಮಾಹಿತಿ ನೀಡಿದರು.
ಗ್ರಾಮಾಂತರ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ದಿನಾಂಕ 13 ಮತ್ತು 14ನೇ ತಾರೀಕು ಮನೆ ಮನೆ ಮತದಾನ ಈಗಾಗಲೇ ನಾವು ನಮ್ಮ BLOಗಳ ಮುಖಾಂತರ ಈಗಾಗಲೇ 85 ವರ್ಷ ಮೇಲ್ಪಟ್ಟ ಮತದಾರರಿಂದ ಮತ್ತು ಅಂಗವಿಕಲ ಮತದಾರರಿಂದ ಆಲ್ರೆಡಿ ಮಾಹಿತಿಯನ್ನು ಪಡೆದಿದ್ವಿ. ಒಟ್ಟಾರೆಯಾಗಿ 352 ಜನ ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮನೆ ಮತದಾನ ಮಾಡಲಿಕ್ಕೆ ಆಪ್ಟ್ ಮಾಡಿಕೊಂಡಿದ್ದಾರೆ. ಆಪ್ಟ್ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಮತದಾರರಿಂದ ಮನೆ ಮತದಾನವನ್ನು 13 ಮತ್ತು 14ನೇ ತಾರೀಕು, 13ನೇ ತಾರೀಕು ಬೆಳಗ್ಗೆ 7:30ಗೆ ಇಲ್ಲಿ ನಮ್ಮ ಕನಕಪುರ ತಾಲೂಕು ಕಚೇರಿಯಿಂದ ಒಟ್ಟು 10 ತಂಡಗಳಾಗಿ 7:30ಕ್ಕೆ 10 ತಂಡಗಳಾಗಿ ಈ ಒಂದು ಮತದಾನವನ್ನು ಪ್ರಾರಂಭ ಮಾಡ್ತಾ ಇದ್ವಿ.
ಎಷ್ಟು? 7:30 ಸರ್?
ಆ ಒಂದು ಮತದಾನ ಪ್ರಾರಂಭ ಮಾಡುವ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಟೀಮು ಕೂಡ ನಮಗೆ ಮಾಡಿ ಕಳಿಸ್ತಕ್ಕಂಥ ಕೆಲಸ ಆಗಿದೆ. ಅದೇ ರೀತಿಯಾಗಿ ಆ ತಂಡಗಳನ್ನು ತರಬೇತಿ ಕೂಡ ಈಗಾಗಲೇ ನಿನ್ನೆ ದಿನ ತರಬೇತಿಯನ್ನು ಕೂಡ ನೀಡಲಾಗಿದೆ. ಅದಾದ ನಂತರ ಈಗ ನಮ್ಮ ಸೆಕ್ಟರ್ ಅಧಿಕಾರಿಗಳು ಕೂಡ ಮತ್ತು BLOಗಳಿಗೂ ಕೂಡ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಎಲ್ಲ ಮತದಾರರು ಕೂಡ ನಾವು 13ನೇ ತಾರೀಕು ವಿತ್ ಡೇಟು, ಟೈಮು ಮತ್ತು ಯಾವ ಟೈಮ್ಗೆ ಯಾವ ಮನೆಗೆ ಯಾವ ಊರಿಗೆ ಬರ್ತಾ ಇದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಅವ್ರಿಗೆ ನೋಟಿಸ್ ಜಾರಿ ಮಾಡೋದ್ರ ಮುಖಾಂತರ ಈ ಒಂದು ಸಮಯವನ್ನು ಕೂಡ ನಿಗದಿ ಮಾಡಿ ಅವ್ರಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. 13ನೇ ತಾರೀಕು ಬೆಳಗ್ಗೆ 7:30ಗೆ ಇಲ್ಲಿಂದ ಒಂದು ಎಲ್ಲ 10 ಟೀಮ್ಗಳು 10 ಟ್ರಂಕ್ಗಳನ್ನು ತೆಗೆದುಕೊಂಡು ಸೀಲ್ ಇಲ್ಲಿ ವಿಡಿಯೋಗ್ರಫಿ ಮುಖಾಂತರ ಸೀಲ್ ಮಾಡಿ ಇಲ್ಲಿಂದ ಕಳಿಸ್ಕೊಡಲಾಗುತ್ತೆ. ಅದಾದ ನಂತರ ಅವರೆಲ್ಲ ಕೂಡ ಮತದಾನವನ್ನು 10 ತಂಡಗಳು ಬೇರೆ ಬೇರೆ ಗ್ರಾಮಗಳಿಗೆ ರೂಟ್ ಪ್ರಕಾರ ಈಗ ಆಲ್ರೆಡಿ ರೂಟ್ ಪ್ಲ್ಯಾನ್ ಏನು ಮಾಡಿದ್ವಿ ಅದರಂತೆ ಹೋಗ್ತಾರೆ. ಹೋಗಿ ಸಾಯಂಕಾಲ ಮುಗಿಸ್ಕೊಂಡು ಬಂದ ನಂತರ ಎಲ್ಲ 10 ಟ್ರಂಕಲ್ಲಿರ್ತಕ್ಕಂಥ ಒಟ್ಟು ಪೋಸ್ಟಲ್ ಬ್ಯಾಲೆಟ್ಸ್ ಏನು ಬರುತ್ತೆ ಅದನ್ನು ಎಲ್ಲವನ್ನೂ ಕೂಡ ಒಂದು ದೊಡ್ಡ ಟ್ರಂಕಿಗೆ ಹಾಕಿಬಿಟ್ಟು ಅದನ್ನು ಜಿಲ್ಲಾಧಿಕಾರಿಗಳು ರಾಮನಗರ ಅವರ ಕಚೇರಿಗೆ ತಲುಪಿಸ್ತಕ್ಕಂಥ ಕೆಲಸ ಅವತ್ತಿನ ಕೆಲಸ ಅವತ್ತೇ ಕೂಡ ಮಾಡಲಿಕ್ಕೆ ಈಗೆಲ್ಲ ತಯಾರಿನೂ ಕೂಡ ನಾವು ಮಾಡ್ಕೊಂಡಿದ್ದೀವಿ ಕನಕಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ. ಅದೇ ರೀತಿಯಾಗಿ ಈ ಒಂದು ಸಂಬಂಧವಾಗಿ ಈಗ 12 ಗಂಟೆಗೆ ಎಲ್ಲ ನಾವು ಅದಕ್ಕೆ ಸಂಬಂಧಪಟ್ಟಂಥ ಪೊಲಿಟಿಕಲ್ ಪಾರ್ಟಿಗಳಿಗೂ ಕೂಡ ನಾವು ಯಾವ ರೀತಿ ಈ ಒಂದು ಮನೆ ಮತದಾನವನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಈಗ ಏನು ಐದು ಈಗ ಅದಕ್ಕೆ PRO, ಒಬ್ಬ ಪೋಲಿಂಗ್ ಆಫೀಸರು, ಒಬ್ಬರು ಮೈಕ್ರೋ ಅಬ್ಸರ್ವರು, ಮತ್ತು ಒಬ್ಬ ಪೊಲೀಸು ಮತ್ತು ಒಬ್ಬ ವಿಡಿಯೋಗ್ರಾಫರ್, ಇವರನ್ನು ಒಳಗೊಂಡಂಥ 5 ಜನ ಒಳಗೊಂಡಂಥ ಒಂದೊಂದು ತಂಡವನ್ನು ಒಟ್ಟು 10 ತಂಡಗಳು ಅವತ್ತಿನ ದಿನ 13ನೇ ತಾರೀಕು ಮತ್ತು 14ನೇ ತಾರೀಕು ಮನೆ ಮನೆ ಮತದಾನ ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು ಮತ್ತು ಅದು ಯಾವ ರೀತಿ ಈ ಒಂದು ಪ್ರೊಸೀಜರ್ಗೆ ಮತ್ತು ಮಟೀರಿಯಲ್ ಏನು ಬೇಕು ಅವೆಲ್ಲವನ್ನೂ ಕೂಡ ಅವ್ರಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ ಮತ್ತು ಆ ತಂಡನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಅವತ್ತಿನ ದಿನ ಎಲ್ಲ ನಾವು ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರ ಮುಖಾಂತರ ಕೋರಿಕೊಳ್ಳೋದೇನೆಂದರೆ ಈ ಒಂದು ಅರಿವು ಎಲ್ಲ ಮತದಾರರಿಗೂ ಕೂಡ ಮುಟ್ಟಬೇಕು ಮತ್ತು ಇದರಲ್ಲಿ ಯಾವುದೇ ಕೂಡ ಸಂಶಯಗಳು ಕೂಡ ಬಾರದೇ ಇರೋ ರೀತಿ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಕೂಡ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ, ಪ್ರೊಸೀಜರ್ ಎಲ್ಲ ಏನು ಫಾಲೋ ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ಅವರೆಲ್ಲ ಗಮನಕ್ಕೂ ತರಬೇಕು ಅಂತೇಳಿ ತಮ್ಮೆಲ್ಲರ ಮುಖಾಂತರ ಕೋರ್ಕೊಳ್ತಾ ಇದ್ದೀನಿ. ಇರುವ ಮತ್ತು ಶೇಕಡ 75ಕ್ಕಿಂತ ಹೆಚ್ಚು ಒಂದೇ ಅಭ್ಯರ್ಥಿ ಬಿದ್ದಿರ್ತಕ್ಕಂಥ ಮತ್ತು ಪಾಸ್ಟ್ ಇನ್ಸಿಡೆಂಟ್ಸ್ ಈ ಹಿಂದೆ ಪ್ರಕರಣಗಳು ಕೇಸ್ಗಳು ದಾಖಲಾಗಿಲ್ಲ ಅಂಥವ್ರು ಒಟ್ಟಾರೆಯಾಗಿ 61 ಮತಗಟ್ಟೆಗಳನ್ನು ನಾವು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಂತಂದೇಳಿ ಮತ್ತು 2 ಮತಗಟ್ಟೆಗಳನ್ನ ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಗಳಂತಂದೇಳಿ ಈಗ ಐಡೆಂಟಿಫೈ ಮಾಡಿದ್ವಿ. ಅದರಂತೆ ಈಗ ಆಲ್ರೆಡಿ ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಗಳಲ್ಲಿ ಸೆಂಟ್ರಲ್ ಸೆಕ್ಯೂರಿಟಿ ಫೋರ್ಸ್ ಮುಖಾಂತರ ಕೂಡ ಪಥಸಂಚಲನ ಕೂಡ ಮೊನ್ನೆ ಆಗಿದೆ. ನಾರಾಯಣಪುರ ಮತ್ತು ಇನ್ನೊಂದು ಹಲಸೂರು, ಕೋಡಿಹಳ್ಳಿ ಹಲಸೂರಲ್ಲಿ 2 ಕಡೆಯೂ ಕೂಡ ಮಾಡತಕ್ಕಂಥ ಕೆಲಸ ಆಗಿದೆ.
ಕೋಡಿಹಳ್ಳಿ ಅಲ್ಸು.
ಹಾಗೆ ಈ ಒಂದು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಮತ್ತು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಗಳಲ್ಲಿ ಕಂಪ್ಲೀಟ್ ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ವಿಡಿಯೋಗ್ರಫಿ ಆಗೋ ನಿಟ್ಟಿನಲ್ಲಿ ಕೂಡ ನಾವು ಲೆಟ್ರ್ ಕೂಡ ಕರಸ್ಪಾಂಡೆನ್ಸ್ ಚುನಾವಣಾ ಆಯೋಗದ ಮುಖಾಂತರ ಮಾಡಿದ್ದೀವಿ. ಅದರಲ್ಲಿ ಯಾವ್ಯಾವ ಕ್ರಾಸ್ ಆಗಿದೆ ಅದನ್ನು ನೋಡಿ 61 ಮತಗಟ್ಟೆಗಳು, 61 ಮತಗಟ್ಟೆಗಳು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸು ಮತ್ತು 2 ಮತಗಟ್ಟೆಗಳು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್. ಕ್ಷೇತ್ರ ವ್ಯಾಪ್ತಿಯಲ್ಲಿ 297 ಮತಗಟ್ಟೆಗಳಿದ್ದಾವೆ.
ಹ್ಞೂ ಸರ್.
297 ಮತಗಟ್ಟೆಗಳಲ್ಲಿ 2,31,261 ಮತದಾರರಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ ಸರ್. ಎರಡು. ಹ್ಞೂ ಸರ್.
31,261 ಮತದಾರರಿದ್ದಾರೆ.
201 ಮತದಾರರಿದ್ದಾರೆ.
ಆ್ಯಸ್ ಪರ್ ಲೇಟೆಸ್ಟ್ ಈಗ ನಮ್ಮ ಸಪ್ಲಿಮೆಂಟ್ರಿ ಎಲ್ಲ ಲಿಸ್ಟ್ ಎಲ್ಲ ಸೇರಿಕೊಂಡು ಅದು ನಂಬರ್ ಏನು
ಹ್ಞೂ, ಅದರಲ್ಲಿ ಪುರುಷರೆಷ್ಟು, ಮಹಿಳೆಯರೆಷ್ಟು?
ಅದು ಡೀಟೇಲ್ಸ್.
ಹೇಳಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸು
ಸೂಕ್ಷ್ಮ.
ಹಾಂ, ಆಮೇಲೆ ಎರಡು ಇದು ವಲ್ನರಬಲ್, ದುರ್ಬಲ ಮತಗಟ್ಟೆಗಳು.
ಅತಿ ಸೂಕ್ಷ್ಮ. ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ ಬರುತ್ತೆ.
61 ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ.
ಎರಡು ಸೇರಿಸಿದೆ ಸರ್, ಎರಡು ದುರ್ಬಲ ಮತಗಟ್ಟೆಗಳು.